ನಮಸ್ಕಾರ. First of all thanks to Mariyamma Tips, because ಅವರಿಂದನೇ ಇವತ್ತು ನಮಗೆ ಒಂದು ನಮಗೆ ಮುದ್ದಾದ ಮಗು ಸಿಕ್ಕಿರೋದು. ಸೊ ರೀಸನ್ ಏನಕ್ಕೆ ಅಂದರೆ, ನಮ್ಮ ಮದುವೆ ಆಗಿ ಏಳು ವರ್ಷ ಆಯಿತು. ಏಳು ವರ್ಷ ಆದರೂ ಏಳು ವರ್ಷ ಆಯಿತು. ಕಳೆದ ನಾಲ್ಕು ವರ್ಷದಿಂದ ಮಕ್ಕಳು ಬೇಕು ಅಂತ ಟ್ರೈ ಮಾಡ್ತಿದ್ವಿ. ಅಲ್ಲಿ ಸುಮಾರು ಹಾಸ್ಪಿಟ್ಲು ತೋರಿಸಿದ್ವಿ, ಟೆಸ್ಟು ಮಾಡಿಸಿದ್ವಿ, ಏನೂ ರಿಸಲ್ಟ್ ಸಿಕ್ಕಿರಲಿಲ್ಲ ನಮಗೆ. ಕಡೆಗೆ ನಾವು ಅದನ್ನು ಇನ್ನೇನು ಮಕ್ಕಳಾಗಲ್ಲ ಸುಮ್ಮನಾಗ್ಬಿಟ್ಟಿದ್ವಿ ನಾವು. ಅಷ್ಟರಲ್ಲಿ ಮಿಸ್ಸಸ್ ಅವರು ಮರಿಯಮ್ಮ ಟಿಪ್ಸ್ನ ಯೂಟ್ಯೂಬಲ್ಲಿ ನೋಡ್ತಾಯಿದ್ರು. ಆ ನೋಡ್ತಿರೋ ಸಂದರ್ಭದಲ್ಲಿ ಸರಿ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮರಿಯಮ್ಮ ಟಿಪ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಮರಿಯಮ್ಮ ಟಿಪ್ಸ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಸೊ ಅವರು ಫಸ್ಟು ನಮಗೆ ಏನಂತ ಕೇಳಿದ್ರು ಅಂತಂದರೆ, ನೀವು ಏನೇನು ಟೆಸ್ಟ್ ಮಾಡಿಸಿದ್ದೀರಾ, ಏನೇನು ಇದಾಗೈತೆ, ಯಾಕಾಗಿಲ್ಲ, ಏನಕ್ಕಾಗಿಲ್ಲ ಎಲ್ಲ ಒಂದು ಸುಮಾರು ಒಂದು ಒಂದು ಹದಿನೈದರಿಂದ ಮೂವತ್ತು ನಿಮಿಷ ಮಾತಾಡಿದರು. ಆ ಮಾತಾಡಿದ್ದಾದಮೇಲೆ ನಮಗೂ ಸ್ವಲ್ಪ ಸ್ಯಾಟಿಸ್ಫೈ ಅನಿಸ್ತು ಅವರು ಕೇಳ್ತಿರೋ ಕ್ವಶನ್ಸ್ ಎಲ್ಲ. ಸರಿ, ನಾವು ಒಂದ್ಸರಿ ನೋಡೋಣ, ಟ್ರೈ ಮಾಡೋಣ ಅಂತ ಅಂತ ಅಂದ್ಕೊಂಡು ಮರಿಯಮ್ಮ ಟಿಪ್ಸ್ ಅವರು ಹೇಳ್ದಂಗೆನೆ ಏನು ಮೆಡಿಸಿನ್ಸ್ ತೊಗೊಳ್ಬೇಕು ಮತ್ತು ಫುಡ್ಡು, ಲೈಫ್ ಸ್ಟೈಲು, ಹ್ಯಾಬಿಟ್ಸು ಏನೇನು ಇಂಬ ಮಾಡಬೇಕು ಅಂತ ಹೇಳಿದ್ರು. ಆ ರೀತಿ ನಾವು ಫಾಲೋ ಮಾಡ್ಕೊಂಡು ಬಂದ್ವಿ. ನಾವು ಈಗ ಹೇಳಬೇಕು ಅಂದರೆ ನಮ್ಮ ಮಿಸ್ಸಸ್ಗೆ ಪಿ ಸಿ ಓ ಡಿ ಇತ್ತು. ಆ ಪಿ ಸಿ ಓ ಡಿ ಅದು ಹಾಸ್ಪಿಟಲಲ್ಲಿ ಸುಮಾರು ಒಂದು ಒಂದು ವರ್ಷ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ಆ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಕ್ಯೂರ್ ಆದ್ರೂ ಏನು ರಿಸಲ್ಟ್ ಸಿಕ್ಕಿರಲಿಲ್ಲ. ಮರಿಯಮ್ಮ ಟಿಪ್ಸ್ ಅವರು ಒಂದು ಟ್ಯೂಬ್ ಕ್ಲೆನ್ಸ್ ಅಂತ ಒಂದು ಟ್ರೀಟ್ಮೆಂಟು ಹೇಳಿದ್ರು ಅವ್ರಿಗೆ. ಅದು ಬಿಟ್ಟು ಸುಮಾರು ಟ್ರೀಟ್ಮೆಂಟು ನಮ್ಮ ಮಿಸ್ಸಸ್ಗೆ ಹೇಳಿರೋದು. ಅದು ಬಿಟ್ಟು ನನಗೂ ಕೆಲವು ಮೆಡಿಸಿನ್ಸ್ ತೊಗೊಳಕ್ಕೆ ಹೇಳಿದರು. ಮೆಡಿಸಿನ್ಸು ಮತ್ತು ಫುಡ್ಡು, ಲೈಫ್ ಸ್ಟೈಲು ಮತ್ತು ಹ್ಯಾಬಿಟ್ಸು ಚೇಂಜ್ ಮಾಡ್ಕೊಳಕ್ಕೆ ಹೇಳಿದ್ರು. ಅವ್ರು ಕೊಟ್ಟಿದ್ದ ಟಿಪ್ಸಿಂದನೇ ನಮಗಿವತ್ತು ನಮಗೆ ಈ ಮುದ್ದಾದ ಮಗು ನಮ್ಮ ಕೈಲಿರೋದು. ಸೊ ಈಗ ನಮ್ಮ ಮಿಸ್ಸಸ್ ಅವ್ರು ಹೇಳ್ತಾರೆ, ಅವ್ರು ಏನೇನು ಫಾಲೋ ಮಾಡಿದ್ರು ಅಂತ ಅವ್ರು ಹೇಳ್ತಾರೆ. ನನಗೇನೇನು ಹೇಳಿದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ.
ಮೇಡಮ್ ನನಗೆ ಸ್ಟಾರ್ಟಿಂಗು ಫುಡ್ ಫುಡ್ ಕಂಟ್ರೋಲಿಂಗ್ ಹೇಳಿದರು. ಆಮೇಲೆ ಯಾವ ಥರ ಫುಡ್ನ ಅವಾಯ್ಡ್ ಮಾಡಬೇಕು, ಯಾವ ಥರ ತಿನ್ನಬೇಕು, ಯಾವ ಥರ ಇದು ಮಾಡಬೇಕು ಅಂತ ಹೇಳಿದರು. ಟ್ಯೂಬ್ ಕ್ಲೆನ್ಸರ್ ತೊಗೊತಾ ಇದ್ದೆ. ಮತ್ತು ಮಾರ್ನಿಂಗು ಯೋಗ ಮತ್ತು ಪ್ರಾಣಾಯಾಮ ಮಾಡ್ತಾಯಿದ್ದೆ. ಮತ್ತು daily half an hour walking ಮಾಡ್ತಾಯಿದ್ದೆ. ಮತ್ತು ಸೀಡ್ ಸೈಕ್ಲಿಂಗ್ ಕೂಡ ಫಾಲೋ ಮಾಡಿದ್ದೀನಿ ಒನ್ ಮಂತ್ ನಾನು. ನಮಗೆ ಆದಷ್ಟು ಬೇಗ ಒನ್ ಮಂತ್ ಒಳಗಡೆ ರಿಸಲ್ಟ್ ಸಿಕ್ಕಿದೆ. ಅದಕ್ಕೆ ನಾವು ಮರಿಯಮ್ ಟಿಪ್ಸ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಸುಮಾರು ಕಡೆ ನಾವು ಹಾಸ್ಪಿಟಲ್ ತೋರಿಸಿದ್ವಿ, ಏನೂ ನಮಗೇನು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೋಡಿ, ನೀವು ಒಂದ್ಸಲ ಮರಿಯಮ್ ಟಿಪ್ಸ್ನ ಫಾಲೋ ಮಾಡಿ. ಯಾರ್ಯಾರಿಗೆ ಮಗು ಆಗಿಲ್ಲ, ಮಗು ಆಗೋ ಭಾಗ್ಯನ ನೀವು ಪಡ್ಕೊಳ್ಳಿ. ತುಂಬ ಚೆನ್ನಾಗಿ ಅವರು ಟ್ರೀಟ್ ಮಾಡ್ತಾರೆ. ಯಾವುದೇ ಬೇಜಾರಿಲ್ಲದೆ, ಏನೂ ಸ ಏನು ಬೋರಿಂಗ್ ಆಗದೆ, ಏನು ಕ್ವಶನ್ ಕೇಳಿದ್ರು ಟೈಮ್ ತೊಗೊಂಡು ಅವರು ರಿಪ್ಲೈ ಮಾಡ್ತಾರೆ. ನೋಡಿ, ನೀವು ಚೆನ್ನಾಗಿ ಇದು ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ. ತೊಗೊಳ್ಳಿ ನೀವು ಈ ಮರಿಯಮ್ ಟಿಪ್ಸ್ನ ಫಾಲೋ ಮಾಡಿ, ನೀವು ಮಗು ತೊಗೊಳ್ಳಿ.
ಮತ್ತು ಇನ್ನೊಂದು ವಿಷಯ ಅಂದರೆ, ಮರಿಯಮ್ಮ ಟಿಪ್ಸ್ನವರು ನಾವು ಫೋನ್ ಮಾಡಿದ ತಕ್ಷಣ ಮೆಡಿಸಿನ್ಸ್ ಕೊಡೋಲ್ಲ. ಫಸ್ಟು ನಮ್ಗೆ ಏನಕ್ಕೆ ಮಕ್ಕಳಾಗಿಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಗೈತೆ, ನಮ್ಮ ಲೈಫ್ ಸ್ಟೈಲ್ ಏನು ಎಲ್ಲ ತಿಳ್ಕೊತಾರೆ. ಅದು ತಿಳ್ಕೊಂಡ ಮೇಲೇ ಅವರು ನಮಗೆ ಯಾ ನಮ್ಗೇನು ಬೇಕು ಮೆಡಿಸಿನ್ಸು ಅದನ್ನು ಸಜೆಸ್ಟ್ ಮಾಡ್ತಾರೆ. So thanks for the Mariyamma tips. So ಅವರು ಟಿಪ್ಸು ತುಂಬ ಹೆಲ್ಪ್ಫುಲ್ಲು. ಸೊ ಯಾರ್ಯಾರು ಮಕ್ಕಳಾಗಿಲ್ವೋ, so please contact Mariyamma tips. So ಅವರು ನಿಮಗೆ ಡೆಫಿನೆಟ್ಲಿ ಗೈಡ್ ಮಾಡ್ತಾರೆ. ಡೆಫಿನೆಟ್ಲಿ ನಮಗೆ ರಿಸಲ್ಟ್ ಸಿಕ್ತಂಗೆ ನಿಮಗೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅವ್ರು ಹೇಳಿ ಟಿಪ್ಸ್ ಫಾಲೋ ಮಾಡೋಕ್ಕೆ ಒನ್ ಮಂತಲ್ಲೇ ನಮ್ಮ ಮಿಸ್ಸಸ್ ಕನ್ಸೀವ್ ಆದರು. So once again thanks for the Mariyamma tips.
Maryam Tips ಮತ್ತು ಟೀಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀವಿ. Thank you madam.
Thank you so much. Thank you Mariyamma tips.